It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ರಾಯಚೂರು ಹಾಗೂ ಕೊಪ್ಪಳ ಜಿಲ್ಲೆಗಳಿಗೆ ಸೇರಿದ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕರಿಗಾಗಿ ಕ್ರಿಕೆಟ್ ಪ್ರತಿಭಾನ್ವೇಷಣಾ ಆಯ್ಕೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿಟಿ ಎಲೆವೆನ್ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ಕೆ ಶರಣರೆಡ್ಡಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಆಯ್ಕೆ ಪ್ರಕ್ರಿಯೆ ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಗರದ ಎಲ್ವಿಡಿ ಕಾಲೇಜು ರಸ್ತೆಯ ಎಸ್ಎಬಿ ಕಾನೂನು ಮಹಾವಿದ್ಯಾಲಯ ಮೈದಾನದಲ್ಲಿ ನಡೆಯಲಿದೆ. ಈ ಆಯ್ಕೆಯಲ್ಲಿ ಆಯ್ಕೆಯಾದ ಆಟಗಾರರಿಗೆ ಕ್ಲಬ್ ವತಿಯಿಂದ ತರಬೇತಿ ನೀಡಲಾಗುತ್ತದೆ ಮತ್ತು ಅಂಡರ್ ಫೋರ್ಟೀನ್ ಕ್ಲಬ್ ಪಂದ್ಯಾವಳಿಗಳಿಗೆ ಶಿಬಿರಾರ್ಥಿಗಳನ್ನು ಪರಿಗಣಿಸಲಾಗುತ್ತದೆ ಎಂದು ಹೇಳಿದರು. ಆಯ್ಕೆಗೆ ಒಂದು ಒಂಬತ್ತು ಎರಡು ಸಾವಿರದ ಹನ್ನೊಂದು ಅಥವಾ ನಂತರ ಜನಿಸಿದ ಆಟಗಾರರು ಮಾತ್ರ ಅರ್ಹರಾಗಿರುತ್ತಾರೆ. ಭಾಗವಹಿಸುವವರು ತಮ್ಮ ಜನ್ಮ ದಿನಾಂಕ ಪ್ರಮಾಣ ಪತ್ರವನ್ನು ಮತ್ತು ಆಧಾರ್ ಕಾರ್ಡ್ ಪ್ರತಿಗಳನ್ನು ಕಡ್ಡಾಯವಾಗಿ ತರಬೇಕು. ಆಟಗಾರರು ಬಿಳಿ ಬಣ್ಣದ ಕ್ರಿಕೆಟ್ ಸಮವಸ್ತ್ರ ಧರಿಸಬೇಕು ಹಾಗೂ ತಮ್ಮದೇ ಕ್ರಿಕೆಟ್ ಕಿಟ್ ಬ್ಯಾಗ್ ತರಬೇಕಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಿಟಿ ಎಲೆವೆನ್ ಕ್ರಿಕೆಟ್ ಕ್ಲಬ್ ಮತ್ತು ಅಕಾಡೆಮಿಯನ್ನು ಸಂಪರ್ಕಿಸಲು ವಿನಂತಿಸಿದರು.
ಅದನ್ನು ಕ್ರಿಯೇಟ್ ಮಾಡೋ ಸಲುವಾಗಿ ಒಂದು ಟ್ಯಾಲೆಂಟ್ ಹಂಟ್ ಅಂತೇಳಿ ಒಂದು ನಾವು ಆಯ್ತವಾರ ದಿನ ಒಂದು ಸೆಲೆಕ್ಷನ್ ಇಟ್ಟಿದ್ವಿ. ನಮ್ಮಲ್ಲಿರ್ತಕ್ಕಂಥ ರಿಜಿಸ್ಟರ್ಡ್ ನಾಲ್ಕು ಮೂರು ನಾಲ್ಕು ಕ್ಲಬ್ಬಿಗೆ ಆ ಹುಡುಗರನ್ನ ಸೆಲೆಕ್ಟ್ ಮಾಡಿ ಈ ಮುಂದೆ ಬರ್ತಕ್ಕಂಥ ಕೆ ಎಸ್ ಎ ಸೆಲೆಕ್ಷನ್ಸಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಆಯಿತು, ಝೋನಲ್ ಆಯಿತು, ಅದರಲ್ಲಿ ಭಾಗವಹಿಸೋಕೆ ಅವಕಾಶ ಸಿಗ್ತದೆ ಅಂತೇಳಿ ಈ ಟ್ಯಾಲೆಂಟ್ ಹಂಟ್ ಮಾಡ್ತಾಯಿದ್ವಿ. ಇದಕ್ಕೆ ನಾವು ಯಾವುದೇನು ಇದಿಲ್ಲ, ಇದು ಫ್ರೀ ಅದ. ಅವ್ರದ್ದೇ ಆದಂಥ ಕಿಟ್ ತರಬೇಕು, ಅದನ್ನು ಬಿಟ್ಟರೆ ಮತ್ತೆ ಏನು ಇದಿಲ್ಲ. ಆಮೇಲೆ ಒಂದು ಹುಡುಗ ಸೆಲೆಕ್ಟ್ ಆದ ಅಂದರೆ ಅವ್ರಿಗೆ ಉಚಿತವಾಗಿ ಕೋಚಿಂಗು ಕೊಡ್ತೀವಿ ಕಂಟಿನ್ಯೂಸ್ ಆಗಿ. ನಮ್ಮಲ್ಲಿ ಇರ್ತಕ್ಕಂಥ ಲಾ ಕಾಲೇಜಲ್ಲಿ ಏನು ನಮ್ದು ಇದಾವೆ, ಅದರಲ್ಲಿ ಕೋಚಿಂಗು ಕೊಡ್ತೀವಿ.
ಈಗ ವಿದ್ಯಾರ್ಥಿ ಅಂದ್ರೆ ಕ್ಲಬ್ನಲ್ಲಿ ಅವ್ರ ಮೆಂಬರ್ ಆಗಬೇಕು ನಿಮ್ಗೆ.
ಅವರಿಗೆ ಮಾಡ್ತೀವಿ. ಈಗ ಹುಡುಗರು, ಹೌದು, ಈಗ ಟ್ಯಾಲೆಂಟ್ ಹುಡುಗರನ್ನ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಅವರಿಗೆ ಉಚಿತ ತರಬೇತಿ ಕೊಡ್ತೀವಿ.
ಯಾರು ಮ್ಯಾಗ ಆಸಕ್ತರ ಆ ಟೀಮ್ನಾಗ.
ಆಮೇಲೆ ಆ ಡಿಸ್ಟ್ರಿಕ್ಟ್ ಟೀಮಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಅವ್ರಿಗೆ ಒಂದು ಅವಕಾಶ ಸಿಗ್ತದೆ.
ಸರ್, ಇದು ಡೈರೆಕ್ಟ್ ಸೆಲೆಕ್ಷನ್ಗೆ ಅಟೆಂಡ್ ಆಗ್ಬೇಕಾ ಏನು?
ಬಂದು ಗ್ರೌಂಡಲ್ಲಿ ಬಂದ್ಬಿಟ್ರೆ ಸಾಕು ಸರ್, ಅಲ್ಲಿ ರಿಜಿಸ್ಟ್ರೇಷನ್ ಇರ್ತದೆ.
ಹಾಂ, ಹೆಂಗಿರ್ತದೆ ಸರ್ ಸೆಲೆಕ್ಷನ್ ಅಂದ್ರೆ? ಯಾವ ಥರ ಇರ್ತದೆ? ಟೈಮಿಂಗ್ ಏನು ಏನು ಇದು?
ಟೈಮಿಂಗು ಬೆಳಗ್ಗೆ.
ಈ ಸಂದರ್ಭದಲ್ಲಿ ರಾಜಶೇಖರ್, ಭರತ್ ರೆಡ್ಡಿ, ರವಿ ಸೇರಿದಂತೆ ಕ್ಲಬ್ನ ಸದಸ್ಯರು ಉಪಸ್ಥಿತರಿದ್ದರು.